ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ಮುದ್ದೇಬಿಹಾಳ ಶ್ರೀ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವ ಬುಧವಾರ ಅಗ್ನಿ ಮಹೋತ್ಸವ, ಗುರುವಾರ ಮಹಾರಥೋತ್ಸವ. ವಾರ್ತೆಗಳ ವಿವರ. ಐತಿಹಾಸಿಕ ಹಿನ್ನೆಲೆಯುಳ್ಳ ಮುದ್ದೇಬಿಹಾಳ್ ಪಟ್ಟಣದ ಶ್ರೀ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವ ಹಾಗೂ ಮಹಾರಥೋತ್ಸವ ಜನವರಿ 25 ಗುರುವಾರದಂದು ಜರುಗಲಿದೆ ಎಂದು ಶ್ರೀ ಬನಶಂಕರಿ ದೇವಸ್ಥಾನ ಜಾತ್ರಾ ಕಮಿಟಿಯ ಚನ್ನಬಸು ಗುಡ್ಡದ ಹಾಗೂ ಅಂಬರೀಶ್ ಡಂಬಳ್ ಹೇಳಿದರು. ನಯನ ಭಾರ್ಗವ ಜೊತೆ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ದೇವಿಯ ಜಾತ್ರೆಯನ್ನ ಅದ್ದೂರಿಯಾಗಿ ಭಕ್ತರೆಲ್ಲ ಸೇರಿ ಆಚರಿಸಲಾಗುತ್ತಿದ್ದು, ಜನವರಿ 21ರಿಂದ ಜನವರಿ 25ರವರೆಗೆ 5 ದಿನಗಳ ಕಾಲ ದೇವಿಗೆ ಪ್ರತಿನಿತ್ಯ ವಿಶೇಷ ಪೂಜೆ ಹಾಗೂ ದೇವಿಗೆ ವಿಶೇಷ ಅಲಂಕಾರ ಮಾಡಲಾಗುತ್ತದೆ ಮತ್ತು ವಿಶೇಷವಾಗಿ ಅಭಿಷೇಕವನ್ನ ಮಾಡಲಾಗುತ್ತಿದ್ದು, ಈ ಬಾರಿ 5 ದಿನಗಳಲ್ಲಿ ವಿಶೇಷವಾಗಿ ಟಗರಿನ ಕಾಳಗ, ಓಪನ್ ಟಗರಿನ ಕಾಳಗ, ಕೂಡುಗಾಡಿ ಸ್ಪರ್ಧೆ, ಜೋಡು ಎತ್ತಿನ ಬಂಡಿ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಸೋಮವಾರ ಸಾಯಂಕಾಲ ಶ್ರೀ ವೀಣಾವಾಣಿ ಸಂಗೀತ ವಿದ್ಯಾಲಯ ಬನಶಂಕರಿ ದೇವಿ ದೇವಸ್ಥಾನ ಸೇವಾ ಸಮಿತಿಯಿಂದ ಕುಮಾರಿ ಚೈತ್ರ ಡಂಬಾಳ್ ಹಾಗೂ ಸಂಗಡಿಗರಿಂದ ಸಂಗೀತ ಸಂಜೆ ಕಾರ್ಯಕ್ರಮ ಜರುಗಿತು. ಈ 5 ದಿನಗಳು ಅನ್ನ ಪ್ರಸಾದದ ವ್ಯವಸ್ಥೆಯನ್ನ ಮಾಡಲಾಗಿದೆ ಎಂದು ಅವರು ಮಾಹಿತಿಯನ್ನ ನೀಡಿದರು.
ಇದೇ ದಿನಾಂಕ 21-1-2024ರಿಂದ 27-1-2024ರವರೆಗೆ ಅತಿ ವಿಜೃಂಭಣೆಯಿಂದ ನಡೆಯುವ ಶ್ರೀ ಮುದ್ದೇಬಿಹಾಳ ದೇವಿ ಉಚ್ಚಯನ ಉತ್ಸವ ಪ್ರಾರಂಭವಾಗಿ ನಿನ್ನೆ ದಿನ 22ನೇ ತಾರೀಕು ಸಂಗೀತ ಕಾರ್ಯಕ್ರಮ ಮತ್ತು ಟಗರಿನ ಕಾಳಗ ಮುಗಿದಿರುತ್ತವೆ. ಇಂದು 23ನೇ ಮಂಗಳವಾರ ದಿನ ಬಂಡಿ ರೇಸ್ ಇರುತ್ತದೆ. ನಾಳೆ ದಿನ ಅಗ್ನಿ ಮಹೋತ್ಸವ ಜರುಗುತ್ತದೆ. 25ನೇ ತಾರೀಕು ಗುರುವಾರ ದಿನ ರಥೋತ್ಸವ ಹಾಗೂ ರಸಮಂಜರಿ ಕಾರ್ಯಕ್ರಮಗಳು ಇರುತ್ತವೆ. ಈ ಪ್ರಕಾರ ಕಾರ್ಯಕ್ರಮಗಳು ಅತಿ ವಿಜೃಂಭಣೆಯಿಂದ ಬನಶಂಕರಿ ಜಾತ್ರೆ ಉತ್ಸವ ಜರುಗುವುದು.
ಶ್ರೀ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವ 2024ರಂದು ಮುದ್ದೇಬಿಹಾಳದಲ್ಲಿ ಜರುಗದ ಈಗಾಗಲೇ ನಡೆದಿರ್ತದೆ. ಈ 2 ದಿನಗಳ ಕಾರ್ಯಕ್ರಮ ಮುಗಿದಿರ್ತವೆ. ಇವತ್ತಿನ ದಿವಸ ಎತ್ತಿನ ಬಂಡಿ ರೇಸು ಹಾಗೂ ಜೋಡೆತ್ತಿನ ಬಂಡಿ ರೇಸು ಇವತ್ತು ಜರುಗಲಿದ್ದು, ನಾಳೆ ದಿನ ಅಗ್ನಿ ಮಹೋತ್ಸವ ಕಾರ್ಯಕ್ರಮ ಮಧ್ಯಾಹ್ನದ ಶುರುವಾಗಿ ಸಾಯಂಕಾಲ ಅಗ್ನಿ ಮಹೋತ್ಸವ ಕಾರ್ಯಕ್ರಮ ಇರ್ತದೆ. ಆಮೇಲೆ ಗುರುವಾರ ಸಾಯಂಕಾಲ ದೇವಿಯ ಮಹಾರಥೋತ್ಸವ ಜರುಗಲಿದೆ. ಭಕ್ತಾದಿಗಳು ಈ ಮುದ್ದೇಬಿಹಾಳ ಜರುಗಲಿರುವ ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ದೇವಿಯ ಭಕ್ತಿಯ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿ. ಈ ಬನಶಂಕರಿ ದೇವಿಯ ದೇವಸ್ಥಾನ ಈಗಾಗಲೇ 18ನೇ ಶತಮಾನದಲ್ಲಿ ಸ್ಥಾಪಿಸಲಾಗಿದ್ದು, ಇದರ ಇತಿಹಾಸ ಬಹಳ ಹಳೆಯದಾಗಿದೆ. ಮುದ್ದೇಬಿಹಾಳ ನಗರದಲ್ಲಿ ನಡೆಯುವಂಥ ಈ ಒಂದು ವರ್ಷಕ್ಕೊಮ್ಮೆ ಜರುಗುವ ಈ ಜಾತ್ರೆ ಅತಿ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಅದಕ್ಕೆ ತಾವು ಎಲ್ಲರೂ ಆಗಮಿಸಿ ಈ ಜಾತ್ರೆಗೆ ಒಂದು ಶೋಭೆ ತರಬೇಕಾಗಿ ನಾನು ತಮ್ಮಲ್ಲಿ ಕಳಕಳಿ ವಿನಂತಿ.
ಯುವ ಮುಖಂಡ ಸಾಹಿಲ್ ನಾಗ್ಟಾನ್ 18ನೇ ಶತಮಾನದಿಂದಲೂ ದೇವಿಯ ಜಾತ್ರೆಯನ್ನ ಆಚರಿಸಿಕೊಂಡು ಪಟ್ಟಣದ ಹಿರಿಯರು ಸದ್ಭಕ್ತರು ಆಚರಿಸುತ್ತಾ ಬರುತ್ತಿದ್ದು, ಈ ಜಾತ್ರೆಯಲ್ಲಿ 4 ದಶಕಗಳಿಂದ ಒಸ್ವಾಲ್ ಪರಿವಾರದಿಂದ ಮಹಾಪ್ರಸಾದವನ್ನ ಮಾಡಲಾಗುತ್ತಿದೆ ಎಂದು ದೇವಸ್ಥಾನದ ಹಿನ್ನೆಲೆ ಐತಿಹ್ಯದ ಕುರಿತು ವಿವರಿಸಿದರು.
ದೇವಸ್ಥಾನದ ಇತಿಹಾಸ ಇದು 18ನೇ ಶತಮಾನದ ಒಂದು ದೇವಸ್ಥಾನ ನಮ್ಮ ಮುದ್ದೇಬಿಹಾಳದಲ್ಲಿ ಆಗಿದ್ದು, ಇದೊಂದು ಐತಿಹಾಸಿಕ ದೇವಸ್ಥಾನವಾಗಿದೆ. ಮತ್ತು ಇದು ಪ್ರಪ್ರಥಮವಾಗಿ ಇಲ್ಲಿ ರಥೋತ್ಸವವು 1960ನೇ ಇಸ್ವಿಯಲ್ಲಿ ಇದು ನಡೆಯಲಾಯಿತು. ಇದು 65ನೇ ರಥೋತ್ಸವ ಈ ವರ್ಷ ನಾವು ಎಳೆಯುತ್ತೇವೆ. ವಿಶೇಷ ಏನೆಂದರೆ ಈ ವರ್ಷ ಪ್ರತಿ ವರ್ಷವೂ 2 ದಿನ ಇರುವಂಥ ದಾಸೋಹ ಈ ವರ್ಷವು 5 ದಿನಗಳ ನಿರಂತರ ದಾಸೋಹವನ್ನು ನಾವು ನಡೆಸುತ್ತಾ ಈ ಜಾತ್ರಾ ಕಮಿಟಿಯವರು ಮಾಡುತ್ತಾ ಬಂದಿರುತ್ತೇವೆ.
ಎನ್ನ ಕಾಲೇ ಕಂಬ ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಶಿರವೇ ಹೊನ್ನ ಕಳಸವಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ, ಶಿವಾಲಯ ಮಾಡುವರಯ್ಯ.
ಜನವರಿ 24 ಬುಧವಾರ ದೇವಿಗೆ ಮಹಾರುದ್ರಾಭಿಷೇಕ, ದೇವಾಲಯದ ಪ್ರಾಂಗಣದಲ್ಲಿ ಚಂಡಿ ಹವನ, ಪೂರ್ಣಾಹುತಿ ಮತ್ತು ಮಧ್ಯಾಹ್ನ 3 ಗಂಟೆಗೆ ಅಗ್ನಿ ಮಹೋತ್ಸವ, ಸಾಯಂಕಾಲ 6 ಗಂಟೆಗೆ ಪುರವಂತರ ಮೆರವಣಿಗೆ, ರಾತ್ರಿ 8 ಗಂಟೆಗೆ ಅಗ್ನಿ ಮಹೋತ್ಸವ ಜರುಗಲಿದೆ. ಗುರುವಾರ ಬೆಳಗ್ಗೆ 4 ಗಂಟೆಗೆ ದೇವಿಗೆ ರುದ್ರಾಭಿಷೇಕ, ಮಧ್ಯಾಹ್ನ ದಿವಂಗತ ಚಗನ್ಲಾಲ್ ಓಸ್ವಾಲ್, ನೇಮಿಚಂದ್ ಓಸ್ವಾಲ್ ಇವರ ಸ್ಮರಣಾರ್ಥ ಸಂಜೀವ್ ಕುಮಾರ್ ಮತ್ತು ಸತೀಶ್ ಕುಮಾರ್ ಓಸ್ವಾಲ್ ಇವರಿಂದ ಮಹಾಪ್ರಸಾದದ ವ್ಯವಸ್ಥೆ, ಅನ್ನ ಪ್ರಸಾದ ಮಾಡಲಾಗುತ್ತಿದ್ದು, ಮಧ್ಯಾಹ್ನ 3 ಗಂಟೆಗೆ ದೇವಿಯ ಕಳಸವು ಶಂಕರಪ್ಪ ಗುಡ್ಡದೇವರ ಮನೆಯಿಂದ ಹೊರಟು ಕಿಲ್ಲಾಗಲ್ಲಿಯ ಲಕ್ಷ್ಮೀ ಬಾವಿಗೆ ಗಂಗಾಸ್ಥಾನಕ್ಕೆ ಹೋಗುವುದು. ಸಾಯಂಕಾಲ 5 ಗಂಟೆಗೆ ಶಿರೋಳ ಗ್ರಾಮದಿಂದ ರಥೋತ್ಸವ ಹಗ್ಗದ ಜೊತೆಗೆ ಮೆರವಣಿಗೆ ಮೂಲಕ ಶ್ರೀ ದೇವಿಯ ದೇವಸ್ಥಾನಕ್ಕೆ ಬರುವುದು. ಸಾಯಂಕಾಲ 6 ಗಂಟೆಗೆ ಶ್ರೀ ಬನಶಂಕರಿ ದೇವಿಯ ಮಹಾರಥೋತ್ಸವ ಜರುಗಲಿದೆ ಮತ್ತು ಅಂದು ರಾತ್ರಿ 8:30ಕ್ಕೆ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಜರುಗಲಿದೆ. ಈ ವೇಳೆ ಸಿದ್ದಣ್ಣ ಚಿತ್ರಗಿ, ನಾಗಪ್ಪ ಅಗಸ್ಬಾಳ್, ಬಸವರಾಜ್ ಬೇನಾಳ್, ರಾಜು ಹೊನ್ನಟಗಿ, ಈಶ್ವರಪ್ಪ ಹೆಬ್ಬಾಳ, ಕಾಂತು ಚಳಗೇರಿ, ಗಂಗಪ್ಪ ಹೆಬ್ಬಾಳ, ಮಲ್ಲು ಚಳಗೇರಿ ಮುಂತಾದವರು ಉಪಸ್ಥಿತರಿದ್ದರು.